Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದರೆ, ನಿಮ್ಮ ಮನೆಯಲ್ಲಿ ಏನಾದರೂ ಹೆಣ್ಮಕ್ಳಿದ್ರೆ ಅವ್ರ ಹೆಸರಲ್ಲಿ ಇಂತಿಷ್ಟು ಅಂತ ಹೂಡಿಕೆ ಮಾಡಿದ್ರೆ, ಅಮೌಂಟ್ ಅಂದರೆ ಐನೂರು ರೂಪಾಯಿ ಹೂಡಿಕೆ ಮಾಡಿದ್ರೆ ಒಂದು ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನು ಏನು ಮಾಹಿತಿ ಹಾಗೆ ಯಾವ ಯೋಜನೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ನೀವು ತಿಂಗಳಿಗೆ ಇಷ್ಟು ನಿಮ್ಮ ಮಗಳ ಹೆಸರಲ್ಲಿ ಐನೂರು ರೂಪಾಯಿ ಅಂತ ಹಾಕಿ ಅವಳಿ ಏಜಿಗೆ ಬರೋ ಅಷ್ಟರಲ್ಲಿ ಒಂದು ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿಗಳನ್ನು ಪಡೆದುಕೊಳ್ಳಬಹುದು. ಹೌದು, ಹಾಗಾದರೆ ಏನಪ್ಪ ಅಂತ ಅಂದರೆ ಒಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಆಸಕ್ತಿ ಇದ್ರೆ ಅರ್ಜಿಯನ್ನ ಕೂಡ ಸಲ್ಲಿಸ್ಬೋದು. ಹಾಗಾದ್ರೆ ಯಾವ್ದಿದು ಇನ್ವೆಸ್ಟ್ಮೆಂಟ್ ಸ್ಕೀಮ್ ಅಂತ ನೋಡ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸಾಮಾನ್ಯವಾಗಿ ಮಕ್ಕಳ ಹೆಸರಿನಲ್ಲಿ ನೀವು ಉಳಿತಾಯ ಯೋಜನೆಯಲ್ಲಿ ಹಣ ಹೂಡಿಕೆ ಮಾಡಬಹುದು. ಮುಂಬರುವ ದಿನಮಾನಗಳಲ್ಲಿ ಮಕ್ಕಳ ಭವಿಷ್ಯಕ್ಕೆ ಆರ್ಥಿಕ ನೆರವಾಗಿ ಇದು ನಮಗೆ ಭರವಸೆಯನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮಕ್ಕಳ ಹೆಸರಲ್ಲಿ ಐನೂರು ರೂಪಾಯಿನ ಯಾವ ಸ್ಕೀಮ್ ಇಂದ ಡೆಪಾಸಿಟ್ ಮಾಡ್ಬೋದು? ಹಾಗಿದ್ರೆ ಮಗಳ ಹೆಸರಲ್ಲಿ ನೀವು ಐನೂರು ರೂಪಾಯಿ ಹಾಕಿದ್ರೆ ಲಕ್ಷಕ್ಕೂ ಅಧಿಕ ಲಾಭವನ್ನ ಸ್ವೀಕರಿಸಬಹುದು ಅಂತ. ಪಿ ಪಿ ಎಫ್ ನಲ್ಲಿ ನೀವು ಮಕ್ಕಳ ಹೆಸರಿನಲ್ಲಿ ಪ್ರತಿ ತಿಂಗಳು ಐನೂರು ರೂಪಾಯಿ ಅಂತ ಠೇವಣಿ ಮಾಡಿದರೆ ನಿಮಗೆ ಶೇಕಡ ಏಳು ಪಾಯಿಂಟ್ ಒಂದರಷ್ಟು ದರದಲ್ಲಿ ಚಕ್ರ ಬಡ್ಡಿ ಲಾಭ ಸಿಗುತ್ತದೆ. ಅಲ್ಲದೆ ಈ ಯೋಜನೆ ಹದಿನೈದು ವರ್ಷಗಳಲ್ಲಿ ಪಕ್ವವಾಗುತ್ತದೆ. ಇದರಲ್ಲಿ ನೀವು ಪ್ರತಿ ತಿಂಗಳಂತೆ ಐನೂರು ರೂಪಾಯಿ ಹೂಡಿಕೆ ಮಾಡಬೇಕಾಗುತ್ತದೆ. ವಾರ್ಷಿಕವಾಗಿ ಇದು ಬಂದ್ಬಿಟ್ಟು ಆರು ಸಾವಿರ ರೂಪಾಯಿ. ಇದನ್ನೇ ನೀವು ಹದಿನೈದು ವರ್ಷಗಳಲ್ಲಿ ತುಂಬಿದ್ರೆ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಮೀನ್ಸ್ ನೀವು ಐನೂರು ರೂಪಾಯಿ ಪ್ರತಿ ತಿಂಗಳು ಹಾಕಿದ್ರೆ ತಿಂಗಳಲ್ಲಿ ಬಂದ್ಬಿಟ್ಟು ಹನ್ನೆರಡು ಇಂಟು ಐದು ಐನೂರು ರೂಪಾಯಿ ಮಾಡಿ ನೋಡಿ, ಅಂದ್ರೆ ಆರು ಸಾವಿರ ರೂಪಾಯಿ ಆಗುತ್ತೆ. ಹಾಗಿದ್ರೆ ಹದಿನೈದು ವರ್ಷಕ್ಕೆ ಇದು ಬಂದ್ಬಿಟ್ಟು ತೊಂಬತ್ತೈದು ಸಾವಿರ ರೂಪಾಯಿ ಸಾರಿ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಅರ್ಥ. ಹಾಗಿದ್ರೆ ಪಿ ಪಿ ಎಫ್ ಕ್ಯಾಲ್ಕುಲೇಟರ್ ಪ್ರಕಾರವಾಗಿ ಹೇಳಬೇಕಂದ್ರೆ ಹದಿನೈದು ವರ್ಷಗಳಲ್ಲಿ ನೀವು ಎಪ್ಪತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಬಡ್ಡಿಯಾಗಿ ಪಡೆಯುತ್ತೀರಿ. ಹಾಗೂ ಮೆಚುರಿಟಿ ಅವಧಿಯಲ್ಲಿ ನೀವು ಒಟ್ಟು ಒಂದ್ ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿಗಳನ್ನ ಪಡೆಯುತ್ತೀರಿ. ನೋಡಿದ್ರಲ್ಲ, ನೀವು ಕ್ಯಾಲ್ಕುಲೇಟರ್ ಮಾಡಿದ್ರೆ ಎಪ್ಪತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ಆಗುತ್ತೆ. ಅದಕ್ಕೆ ನಿಮಗೆ ಬಡ್ಡಿ ಎಲ್ಲ ಸೇರಿ ಒಂದ್ ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ನಿಮಗೆ ಕೈಗೆ ಸಿಗುತ್ತೆ. ಆದ್ರೆ ನೀವು ಈ ಯೋಜನೆಯನ್ನು ಮುಂಬರುವ ಐದು ವರ್ಷಗಳವರೆಗೆ ಮುಂದುವರಿಸಿಕೊಂಡರೆ ಹೋದ್ರೆ ಮಾತ್ರ ನೀವು ಇಪ್ಪತ್ತು ವರ್ಷಗಳವರೆಗೆ ಈ ಯೋಜನೆಯನ್ನು ಮುಂದುವರಿಸಿಕೊಂಡು ಹೋಗಿದ್ದೆ ಆದಲ್ಲಿ ಎರಡು ಲಕ್ಷದ ಅರವತ್ತಾರು ಸಾವಿರದ ಮುನ್ನೂರ ಮೂವತ್ತೆರಡು ರೂಪಾಯಿ ಸಿಗುತ್ತೆ. ಅಂದ್ರೆ ನಿಮ್ಮ ಮಗಳ ಹೆಸರಲ್ಲಿ ಹೂಡಿಕೆ ಮಾಡಿ ಇಪ್ಪತ್ತು ವರ್ಷದ ನಂತರ ಎರಡು ಲಕ್ಷದ ಅರವತ್ತಾರು ಸಾವಿರದ ಮುನ್ನೂರ ಮೂವತ್ತೆರಡು ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇದು ಏನಪ್ಪಾ ಎಸ್ ಎಸ್ ವೈ ಇನ್ವೆಸ್ಟ್ಮೆಂಟ್ ಅಂತ ಅಂದ್ರೆ sukanyasamruddhiyojane ಅಂತ. ಸ್ನೇಹಿತರೆ, ನೀವು ಕೂಡ ನಿಮ್ಮ ಮಗಳ ಹೆಸರಲ್ಲಿ sukanyasamruddhiyojane ಅಡಿಯಲ್ಲಿ ಕನಿಷ್ಠ ಇನ್ನೂರ ಐವತ್ತು ರೂಪಾಯಿಯಿಂದ ಇಲ್ಲಿ ಹೂಡಿಕೆ ಪ್ರಾರಂಭವಾಗುತ್ತೆ. ಹಾಗೆ ಗರಿಷ್ಠ ಒಂದೂವರೆ ಲಕ್ಷ ರೂಪಾಯಿವರೆಗೂ, ಮೀನ್ಸ್ ಪ್ರತಿ ತಿಂಗಳು ಇನ್ನೂರ ಐವತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗಿ ನೀವು ಒಂದೂವರೆ ವರ್ಷ ಒಂದೂವರೆ ಲಕ್ಷದವರೆಗೂ ಹೂಡಿಕೆ ಮಾಡಬಹುದಾಗಿದೆ. ಈ sukanyasamruddhiyojane ಅಡಿಯಲ್ಲಿ ಇದೀಗ ಕೇಂದ್ರ ಸರ್ಕಾರ ಎಂಟು ಪಾಯಿಂಟ್ ಎರಡು ಸೊನ್ನೆರಷ್ಟು ಬಡ್ಡಿ ದರವನ್ನು ಹೆಚ್ಚಿಗೆ ಮಾಡಿದೆ. ಈ ಹೂಡಿಕೆಯ ಅವಧಿ ಹದಿನೈದು ವರ್ಷಗಳವರೆಗೆ ಇರುತ್ತೆ.
ನೀವು ಹೂಡಿಕೆ ಮಾಡಿರುವ ಹಣ ನಿಮ್ಮ ಮಗಳಿಗೆ ಇಪ್ಪತ್ತೊಂದು ವರ್ಷವಾದಾಗ ಹಣ ಸಿಗುತ್ತೆ. ಬಿಟ್ಟು ನಿಮ್ಮ ಮಗಳ ಹೆಸರಲ್ಲಿ ಇಷ್ಟು ಇಂತಿಷ್ಟು ಅಂತ ಡೆಪಾಸಿಟ್ ಮಾಡಿದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಇಪ್ಪತ್ತೊಂದು ವರ್ಷದವರೆಗೆ ನೀವು ಹಣವನ್ನ ಹೂಡಿಕೆ ಮಾಡ್ತಾ ಇದ್ರೆ, ಅಂದ್ರೆ ಮೀನ್ಸ್ ಹದಿನೈದು ವರ್ಷ ನೀವು ಹಣವನ್ನ ಹಾಕ್ಬೇಕು, ಆದ್ರೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ನೀವು ಹಣವನ್ನ ತಗೋಬಹುದು ಅಂತ ಹೇಳ್ತಾ ಇದ್ದಾರೆ. sukanyasamruddhiyojane ಬಗ್ಗೆ ಹೇಳಬೇಕೆಂದರೆ ನೀವು ಪ್ರತಿ ತಿಂಗಳು ಐನೂರು ರೂಪಾಯಿಯಂತೆ ಹೂಡಿಕೆ ಮಾಡಲು ಪ್ರಾರಂಭಿಸಿದರೆ ಒಟ್ಟು ಹದಿನೈದು ವರ್ಷಗಳಲ್ಲಿ ನೀವು ಹೂಡಿಕೆ ಮಾಡಿರುವ ಹಣ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಇದಕ್ಕೆ ಸರ್ಕಾರ ಬಡ್ಡಿಯಾಗಿ ಭರ್ತಿಸುತ್ತಾರೆ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ನೂರ ಮೂರು ರೂಪಾಯಿ. ಇದನ್ನು ನೀವು ಪಡೆದುಕೊಳ್ಳಬಹುದು. ಈ ಯೋಜನೆ ಮುಕ್ತಾಯದ ನಂತರ ನೀವು ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ಒಂದ್ ಒಂದು ನೂರ ಮೂರು ರೂಪಾಯಿಗಳನ್ನ ನೀವು ಪಡ್ಕೊಳ್ಳಬಹುದು ಅಂತ ಹೇಳ್ತಾರೆ. ಮೀನ್ಸ್ ಇದು ಮುಕ್ತಾಯದ ಅವಧಿಯಲ್ಲಿ ನಿಮ್ಗೆ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ನೂರ ಮೂರು ರೂಪಾಯಿ ಅಮೌಂಟ್ ಸಿಗುತ್ತೆ ಕೈಗೆ. ಇದು ಬಹಳ ಜನ ಎಸ್ ಐ ಪಿ ಅಂತ ಕರೀತಾರೆ. ನೀವು ನಿಮ್ಮ ಹಣವನ್ನು ಹೂಡಿಕೆ ಮಾಡಿದ್ರೆ ಹನ್ನೆರಡು ಪ್ರತಿ ಶತದಷ್ಟು ಲಾಭವನ್ನ ಪಡಿತೀರಿ. ಇಲ್ಲಿ ನೀವು ಪ್ರತಿ ತಿಂಗಳಂತೆ ಐನೂರು ರೂಪಾಯಿ ಹೂಡಿಕೆ ಮಾಡಲು ಪ್ರಾರಂಭಿಸಿದರೆ ಹದಿನೈದು ವರ್ಷಗಳಲ್ಲಿ ನಿಮಗೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ದರ ಸಿಗುತ್ತೆ. ಹಾಗೆ ನೀವು ಮೆಚುರಿಟಿಯಾಗಿ ಎರಡು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರ ಎಂಬತ್ತೆಂಟು ರೂಪಾಯಿ ಲಕ್ಷಗಳನ್ನ ಲಕ್ಷ ರೂಪಾಯಿಗಳನ್ನ ನೀವು ಪಡೆಯುತ್ತೀರಿ. ಇನ್ನೊಂದೆಡೆ ಹೇಳ್ಬೇಕಂದ್ರೆ ನೀವು ಐದು ವರ್ಷಗಳ ಅಂದ್ರೆ ಮುಂಬರುವ ಇಪ್ಪತ್ತು ವರ್ಷಗಳವರೆಗೆ ಹಣ ಹೂಡಿಕೆ ಮಾಡಲು ಮುಂದುವರಿಸಿದರೆ ಶೇಕಡ ನಿಮಗೆ ಹನ್ನೆರಡು ಪರ್ಸೆಂಟ್ ಅಷ್ಟು ಬಡ್ಡಿ ದರದಲ್ಲಿ ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐನೂರ ಎಪ್ಪತ್ನಾಲ್ಕು ರೂಪಾಯಿ ಪಡೆದುಕೊಳ್ಳಬಹುದು. ಅಂದ್ರೆ ಇವಾಗ ಎಸ್ ಐ ಪಿ ಬಂದ್ಬಿಟ್ಟು ತುಂಬಾ ಟ್ರೆಂಡ್ ಆಗಿದೆ. ಹೌದು, ಯಾಕಂದ್ರೆ sukanyasamruddhiyojane ಪ್ರತಿಯೊಂದು ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅವರ ಭವಿಷ್ಯಕ್ಕಾಗಿ ನಾವು ಆ ಮಾಡಿಸ್ತಂತ ಒಂದು ಯೋಜನೆ sukanyasamruddhiyojane ಅಂತಾನೆ ಹೇಳ್ಬೋದು. ಇದಕ್ಕೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ದರ ನಾವು ಎಷ್ಟು ಕಟ್ತೀವೋ ಅದ್ರ ಮೇಲೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ದರ ಸರ್ಕಾರವೇ ನಮ್ಗೆ ಹಾಕಿ ಕೊಡುತ್ತೆ. ಅಂದ್ರೆ ಅವ್ರ ಮದ್ವೆ ಟೈಮಲ್ಲಿ ಆಗಿದ್ರು ಆಗಿರ್ಬೋದು, ಹಾಗಿದ್ರೆ ಅವ್ರಿಗೆ ಎಜುಕೇಶನ್ಗಾದ್ರೂ ಆಗಿರ್ಬೋದು, ತುಂಬಾನೇ ಹೆಲ್ಪ್ ಆಗುತ್ತೆ ಇದರಿಂದ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಆ ಮೊದಲನೇದಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಜಾರಿಗೆ ತಂದವರು ಶ್ರೀಮಾನ್ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು. ಇದರಿಂದ ಹೆಣ್ಣು ಮಕ್ಕಳಿಗೆ ಒಂದು ಆಧಾರ ಸ್ತಂಭ. ಹೇಗೆಂದ್ರೆ ಆ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹುಟ್ಟಿದ್ರೆ ಮುಂಬರುವ ದಿನಮಾನಗಳಲ್ಲಿ ನಾವು ಅವರಿಗೆ ಮದುವೆ ಮಾಡಿ ಕಳಿಸ್ಬೇಕು. ಅಲ್ಲದೆ ಕೆಲವ್ರ ಮನೆಯಲ್ಲಿ ಶಿಕ್ಷಣ ಕಲಿಸಲು ಕೂಡ ಅಮೌಂಟ್ ಇರಲ್ಲ ಅಂತ ಟೈಮಲ್ಲಿ ಇದು ತುಂಬಾನೇ ಯೂಸ್ ಆಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಇದು ಹೇಗಪ್ಪ ಅಂದ್ರೆ ಸಾಮಾನ್ಯವಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಸರ್ಕಾರದವರು ಇದೀಗ ಬಡ್ಡಿ ದರವನ್ನು ಹೆಚ್ಚು ಮಾಡಿದೆ. ಅಷ್ಟೇ ಅಲ್ಲದೆ ಈ ಹಣ ಯಾವಾಗ ಬರುತ್ತೆ ಅಂದ್ರೆ ನಿಮ್ಮ ಮಗಳಿಗೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಯಾವುದೇ ತರಹದ ಟ್ಯಾಕ್ಸ್ ಆಗಲಿ ಅಥವಾ ಇನ್ಯಾವುದೇ ತರಹದ ಹಣವನ್ನ ಕಟ್ ಮಾಡ್ಕೊಳ್ಳಲ್ಲ, ಇದು ನೇರವಾಗಿ ಹಣ ಖಾತೆಗೆ ಜಮಾವಾಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಆ ಹಾಗೇನೇನೆ ಇದು ಬಂದ್ಬಿಟ್ಟು ನಿಮ್ಗೆ ತುಂಬಾನೇ ಯೂಸ್ ಆಗಿದೆ ಅಂತ ಅನ್ಕೊಂತೀನಿ ಈ ಮಾಹಿತಿ. ಫ್ರೆಂಡ್ಸ್, ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಏನಪ್ಪಾ ಇನ್ನೊಂದ್ಸಲ ನೋಡಿ, ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಬಂದ್ಬಿಟ್ಟು ನೀವು ಹಣವನ್ನ ಹೂಡಿಕೆ ಮಾಡ್ಬೋದು ನಿಮ್ಮ ಮಗಳ ಹೆಸರಲ್ಲಿ. ಮೀನ್ಸ್ ಅವರು ಹುಟ್ಟಿದಾಗ್ಲಿಂದಾನು ಕೂಡ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಮಾಡಿಸಿ, ಎಲ್ಲಿ ಮಾಡಿಸ್ಬೋದು ಅಂತ ಅಂದ್ರೆ ಪೋಸ್ಟ್ ಆಫೀಸ್ ಆದ್ರೂ ಆಗಿರ್ಬೋದು, ಬ್ಯಾಂಕಲ್ಲಾದ್ರೂ ಆಗಿರ್ಬೋದು, ಹೋಗಿ ಮಾಡಿಸಿ. ನೀವು ಹಣವನ್ನ ಹೂಡಿಕೆ ಮಾಡಿದ್ರೆ ನಿಮ್ಮ ಮಗಳ ಮದುವೆಯ ದಿನ ಮದುವೆ ಏಜಲ್ಲಿ ಬಂದ್ಬಿಟ್ಟು ಅಥವಾ ಶಿಕ್ಷಣ ಏನಾದ್ರು ಮುಂದುವರಿಸಬೇಕು ಅಂತಂದ್ರೆ ಅಂತ ಟೈಮಲ್ಲಿ ಈ ಅಮೌಂಟ್ ನಿಮಗೆ ಯೂಸ್ ಆಗುತ್ತೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. ಬಾಯ್ ಬಾಯ್.